ಈ ದೃಶ್ಯ ನೋಡ್ತಿದ್ರೆ ಏನ್ ಅನ್ನಿಸ್ತಾ ಇದೆ? ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಮುಖದಲ್ಲಿ ಪ್ರಶ್ನೆಗಳು, ಕಣ್ಣುಗಳಲ್ಲಿ ಅಚ್ಚರಿ ಮತ್ತು ಕುತೂಹಲ. ಅವರ ಪಕ್ಕದಲ್ಲೇ ಕೂತು ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಅಂತದ್ದೇನು ಪಿಸುಗುಟ್ಟಿದರು? ವಿಶ್ವದ ದೊಡ್ಡ ನಾಯಕರ ಸಭೆಯಲ್ಲಿ ನಡೆದ ಈ ಪುಟ್ಟ ಸನ್ನಿವೇಶವು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗಿದೆ. ಏನಿದು ಘಟನೆ? ಇದರ ಹಿಂದಿನ ಕಥೆಯೇನು? ಈ ಎಲ್ಲ ವಿವರ ಈ ವಿಡಿಯೋದಲ್ಲಿದೆ. ಕೆನಡಾದಲ್ಲಿ G7 ಶೃಂಗಸಭೆ, ಗಮನ ಸೆಳೆದ ಮ್ಯಾಕ್ರಾನ್-ಮೆಲೋನಿ. ಹೆಂಡತಿಯಿಂದ ಮುಖಕ್ಕೆ ತಿವಿಸಿಕೊಂಡು ಜಾಗತಿಕ ಮಟ್ಟದಲ್ಲಿ ಭಾರೀ ಸುದ್ದಿಯಾಗಿದ್ದ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಕೆನಡಾದಲ್ಲಿ ಮತ್ತೊಂದು ವಿಡಿಯೋದ ಮೂಲಕ ವೈರಲ್ ಆಗಿದ್ದಾರೆ. ಆದರೆ ಈ ಬಾರಿ ಮ್ಯಾಕ್ರಾನ್ಗಿಂತ ಸದ್ದು ಮಾಡ್ತಿರೋದು ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲೋನಿ. ಕೆನಡಾದ ಆಲ್ಬರ್ಟಾದಲ್ಲಿ 51ನೇ G7 ಶೃಂಗಸಭೆ ನಡೆಯುತ್ತಿದೆ. ವಿಶ್ವದ ಅತ್ಯಂತ ಶಕ್ತಿಶಾಲಿ ದೇಶಗಳ ನಾಯಕರು ವ್ಯಾಪಾರ, ಭದ್ರತೆ, ತಂತ್ರಜ್ಞಾನದಂತಹ ಗಂಭೀರ ವಿಷಯಗಳ ಬಗ್ಗೆ ಚರ್ಚೆ ನಡೆಸುತ್ತಿದ್ದಾರೆ. ಈ ಸಭೆಯಲ್ಲಿ ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಮತ್ತು ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಅಕ್ಕಪಕ್ಕದಲ್ಲಿ ಕುಳಿತಿದ್ದರು. ರಾಜತಾಂತ್ರಿಕವಾಗಿ ಇಬ್ಬರೂ ನಾಯಕರ ನಡುವೆ ಆಗಾಗ್ಗೆ ಜಟಾಪಟಿಗಳು ನಡೆಯುತ್ತಿರುತ್ತವೆ. ಈ ಸಭೆಯಲ್ಲಿ ಮ್ಯಾಕ್ರಾನ್ ಮತ್ತು ಮೆಲೋನಿ ಗುಸುಗುಸು ಮಾತಿನಲ್ಲಿ ಬ್ಯುಸಿಯಾಗಿದ್ದರು. ಬಾಯಿಗೆ ಕೈ ಅಡ್ಡ ಹಿಡಿದು ಮಾತನಾಡುತ್ತಿದ್ದರು. ಇದೇ ವೇಳೆ ಮೆಲೋನಿ ಅವರ ಕಣ್ಣೋಟವು ಮ್ಯಾಕ್ರಾನ್ ಕಡೆಗೆ ತಿರುಗಿದ ದೃಶ್ಯವು ಭಾರೀ ವೈರಲ್ ಆಗಿದೆ. ಸಭೆ ನಡೆಯುತ್ತಿದ್ದಾಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾತನಾಡುತ್ತಿದ್ದರು. ಆಗ ಮ್ಯಾಕ್ರಾನ್ ಅವರು ಮೆಲೋನಿ ಕಡೆಗೆ ಬಾಗಿ ಬಾಯಿ ಮುಚ್ಚಿಕೊಂಡು ಅವರ ಕಿವಿಯಲ್ಲಿ ಏನನ್ನೋ ಪಿಸುಗುಟ್ಟಿದರು. ಅದಕ್ಕೆ ಮೆಲೋನಿ ಥಮ್ಸ್ ಅಪ್ ತೋರಿಸಿದರು. ಕೆಲವೇ ಕ್ಷಣಗಳ ನಂತರ ಮ್ಯಾಕ್ರಾನ್ ಮತ್ತೊಮ್ಮೆ ಅವರ ಕಿವಿಯಲ್ಲಿ ಏನೋ ಹೇಳಿದರು. ಆಗ ಮೆಲೋನಿ ಅವರ ಮಾತುಗಳನ್ನು ಕೇಳಿಸಿಕೊಂಡು ತಕ್ಷಣವೇ ತಮ್ಮ ಕಣ್ಣುಗಳನ್ನು ಅವರತ್ತ ಹೊರಳಿಸಿದರು. ಈ ಸಣ್ಣ ವಿಡಿಯೋ ತುಣುಕು ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ವೈರಲ್ ಆಗಿದೆ. ಮೆಲೋನಿ ಹಾಗೂ ನಾಯಕರ ಮಾತುಕತೆಯ ಬಗ್ಗೆ, G7 ಶೃಂಗಸಭೆಯ ಬಗ್ಗೆ ಸಾವಿರಾರು ಕಮೆಂಟ್ಗಳು ಹರಿದಾಡುತ್ತಿವೆ. ಆದರೆ ಅಸಲಿಗೆ ಮ್ಯಾಕ್ರಾನ್ ಹೇಳಿದ್ದೇನು ಅನ್ನೋದು ಮೆಲೋನಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಇಬ್ಬರು ನಾಯಕರು ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಮ್ಯಾಕ್ರಾನ್ ಏನ್ ಹೇಳಿರಬಹುದು ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ಇನ್ನು G7 ರಾಷ್ಟ್ರಗಳಲ್ಲಿ ಭಾರತವು ಸದಸ್ಯ ರಾಷ್ಟ್ರ ಅಲ್ಲದಿದ್ದರೂ ಪ್ರಧಾನಿ ನರೇಂದ್ರ ಮೋದಿಯವರಿಗೆ 6 ವರ್ಷಗಳಿಂದಲೂ ಈ ಸಭೆಗೆ ವಿಶೇಷ ಆಹ್ವಾನ ಸಿಗುತ್ತಿದೆ. ಈ ಬಾರಿ ಕೆನಡಾ ಪ್ರಧಾನಿ ಮಾರ್ಕ್ ಕಾರ್ನಿ ಮೋದಿಯವರಿಗೆ ಕೊಟ್ಟಿದ್ದ ಆಹ್ವಾನದ ಮೇರೆಗೆ ಕೆನಡಾಕ್ಕೆ ಭೇಟಿ ಕೊಟ್ಟಿದ್ದಾರೆ. ಉಭಯ ರಾಷ್ಟ್ರಗಳ ನಡುವಿನ ಸಂಬಂಧವನ್ನು ಸರಿಪಡಿಸಿಕೊಳ್ಳುವುದು ಹಾಗೂ ವ್ಯಾಪಾರ ವಹಿವಾಟು ಹೆಚ್ಚಿಸಿಕೊಳ್ಳುವ ಬಗ್ಗೆ ಮಾತುಕತೆ ನಡೆಸುವ ಸಾಧ್ಯತೆ ಇದೆ.
ಇನ್ನು ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ ಜೋರಾಗಿರುವ ಹಿನ್ನೆಲೆಯಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ G7 ಶೃಂಗಸಭೆಯಿಂದ ತುರ್ತಾಗಿ ಹೊರಟಿದ್ದಾರೆ. ಇರಾನ್ ವಿರುದ್ಧ ಗುಡುಗಿರುವ ಅವರು ಅತ್ಯಗತ್ಯ ಕೆಲಸಕ್ಕಾಗಿ ಅಮೆರಿಕಕ್ಕೆ ವಾಪಸ್ಸಾಗುತ್ತಿರುವುದಾಗಿ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಈಗ ಟ್ರಂಪ್ ಇಲ್ಲದೆಯೇ G7 ಶೃಂಗಸಭೆಯು ಮುಂದುವರೆದಿದೆ.